ಹಾಯ್ ಫ್ರೆಂಡ್ಸ್, ಮತ್ತೊಂದು ದಿನ ಮತ್ತೊಂದು ವ್ಲಾಗ್. ನಿಮ್ಮ ಪ್ರೀತಿಯ Sam_ Kannadiga ಚಾನಲ್ಗೆ ಸ್ವಾಗತ. ಇವತ್ತು ನಾವು ಹೋಗ್ತಿರುವುದು ಗಗನಚುಕ್ಕಿ ಫಾಲ್ಸ್. ಇದಕ್ಕೆ ಇನ್ನೊಂದು ಹೆಸರೆಂದರೆ ಶಿವನ ಸಮುದ್ರ ಅಂತ ಕರೀತಾರೆ. ಇದು ಇರೋದು ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನಿಂದ 35 ಕಿಲೋಮೀಟ್ರ್ ದೂರದಲ್ಲೈತೆ ಗಗನಚುಕ್ಕಿ ಫಾಲ್ಸ್. ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು. ಹೇಗಿದೆ ಅಂತ ನಾನು ಇದುವರೆಗೂ ನೋಡೇ ಇಲ್ಲ ಫಾಲ್ಸ್ನ. ಅಂದರೆ ಕರ್ನಾಟಕದಲ್ಲಿ ಕರೆಂಟ್ ಉತ್ಪಾದನೆ ಫಸ್ಟ್ ಆಗಿದೆ ಅಂದರೆ ಗಗನಚುಕ್ಕಿಯಲ್ಲಿ, ಶಿವನ ಸಮುದ್ರದ ಅಲ್ಲಿ. ಬನ್ನಿ ನೋಡುವ ಹೇಗಿದೆ ಅಂತ. ಅದ್ರ ಬಗ್ಗೆ ನನಗೆ ಗೊತ್ತಿರೋಷ್ಟು ಮಾಹಿತಿ ಮಾತ್ರ ನಾನು ತಿಳಿಸ್ತೀನಿ. ಇನ್ನು ಯಾರ್ಯಾರು ಹೋಗಿ ಬಂದಿರ ಅದ್ರ ಬಗ್ಗೆ ಇನ್ನೂ ಏನು ಹೇಳ್ಬೇಕಂತ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಹೋಗುವ. ಇದು ನಿಮಗೆ ಫಸ್ಟ್ನೇದು ದ್ವಾರ ಕಾಣಿಸುತ್ತೆ. ಅಂದರೆ ನಾವು ಫ್ಯಾಮಿಲಿ ಸಮೇತ ಹೋಗಿದ್ದು ನಾವು, ಅಂದರೆ ನೋಡಲಿಕ್ಕೆ. ಅಂದರೆ ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು. ಹೇಗಿದೆ ಅಂತ ನನಗೂ ಸಹ ಗೊತ್ತಿಲ್ಲ. ಅಂದರೆ ನಾವು ಹೋಗೋ ಟೈಮಲ್ಲಿ ಸ್ವಲ್ಪ ಮಳೆ ಇತ್ತು, ಆಗಿದ್ದ ಕಾರಣಕ್ಕೋಸ್ಕರ ನಾವು ನಿಂತ್ಕೊಂಡು, ಮತ್ತು ರೋಡೆಲ್ಲ ನೀವು ನೋಡ್ಬೋದು ಚಂಡಿ ಆಗಿತ್ತು. ಸುತ್ತಲೂ ಮಾತ್ರ ಒಳ್ಳೆ ನೇಚರು, ತುಂಬಾ ಪೀಸ್ಫುಲ್ಲಾಗಿತ್ತು ಪ್ಲೇಸ್ ಮಾತ್ರ, ತಣ್ಣಗೆ. ಅಲ್ಲಿ ಯಾವಾಗಲೂ ಮಳೆ ಇರುತ್ತಂತೆ. ಅಂದರೆ ಕರೆಂಟ್ ಉತ್ಪಾದನೆ ಆಗಿದ್ದು ಫಸ್ಟು ನಮ್ಮ ಕರ್ನಾಟಕದಲ್ಲಿ ಇಲ್ಲೇ. ನಾನು ಆ್ಯಕ್ಚುಲಿ ಶಿವಮೊಗ್ಗದಲ್ಲಿ ಜೋಗ್ ಫಾಲ್ಸಲ್ಲಿ ಅಂದ್ಕೊಂಡೆ, ಅಲ್ಲ ಶಿವಮೊಗ್ಗದಲ್ಲೆಲ್ಲ ಫಸ್ಟ್ ಇಲ್ಲಿ. ನೀವು ನೋಡ್ಬೋದು ಈಗ ಲೆಫ್ಟ್ ಸೈಡಲ್ಲಿ ಕರೆಂಟ್ ಉತ್ಪಾದನೆ ಆಗುತ್ತೆ, ದೂರದಲ್ಲಿ ಕಾಣುತ್ತೆ ಅದು ಆಫೀಸು. ಅಂದರೆ ರೋಡ್ ಮಾತ್ರ ಚಿಕ್ಕದು, ಒನ್ ವೇ ರೋಡು. ಅಲ್ಲಿ ನೀವು ಕಾಣುತ್ತಲ್ಲ ಅದೇ ಆಫೀಸು. ಅಂದರೆ ಹೋಗೋ ದಾರಿಲಿ ಎರಡು ಚರ್ಚ್ ಕಾಣಿಸುತ್ತೆ, ಹಳೆಯದು ಚರ್ಚ್ಗಳು. ಇದು ಇಲ್ಲಿ ಕೆಲಸ ಮಾಡುವಂಥವರಿಗೆ ಮನೆ ಕೊಟ್ಟಿರುವುದು KPTC ಅಂತ ಕರೀತಾರೆ ಈ ಪ್ಲೇಸಿಗೆ. ಇಲ್ಲಿ ಕರೆಂಟ್ ಉತ್ಪಾದನೆ ಆಗುತ್ತೆ ಆ ಜಾಗಕ್ಕೆ KPTC ಅಂತ ಕರೀತಾರೆ. ಇಲ್ಲಿಂದ 5 ಕಿಲೋಮೀಟ್ರ್ ಒಳಗಡೆ ಹೋಗಬೇಕು. ನೀವು ನೋಡ್ಬೋದು ಆಗಿನ ಕಾಲದ ಮನೆಗಳೆಲ್ಲ ಹೇಗಿದೆ ಅಂತ. ತುಂಬಾ ಒಂಥರ ಖುಷಿ ಅನಿಸ್ತಿತ್ತು ಆ ರೋಡೆಲ್ಲ ನೋಡುವಾಗ. ರೋಡ್ ಮಾತ್ರ ತುಂಬಾ ಪೀಸ್ಫುಲ್ ಆಗಿತ್ತು, ಒಳ್ಳೆ ಎಂಜಾಯ್ ಮಾಡ್ಕೊಂಡು ಹೋಗ್ತಾಯಿದ್ವಿ. ನೀವು ಆವಾಗಲೇ ಹೇಳ್ದಾಗ ನೀವು ನೋಡ್ಬೋದು ಚರ್ಚ್ನ, ಹಳೆಯ ಕಾಲದ ಚರ್ಚ್. ಇವಕ್ಕೆಲ್ಲ ಬಂದರೆ ಒಂದು 80 ವರ್ಷದ ಮೇಲಾಗಿದೆ ಆ ಚರ್ಚ್ಗಳೆಲ್ಲ. ಹಾಗೆ ಮುಂದೆ ಹೋಗ್ತಿರುವಾಗ ಅಲ್ಲಿ ಆಲದ ಮರದಲ್ಲಿ ಒಂದು ಚಿಕ್ಕದು ಬೋರ್ಡ್ ಇರುತ್ತೆ ಗಗನಚುಕ್ಕಿ ಅಂತ.
ಅಲ್ಲಿ ಕಾರ್ ಹತ್ರ ಇದೆ ನೋಡಿ ಗಗನಚುಕ್ಕಿ ಫಾಲ್ಸ್ ಅಂತ. ಇಲ್ಲಿಂದನೇ 1 ಕಿಲೋಮೀಟರ್ ದೂರದಲ್ಲಿ ಇದು ಎರಡನೇ ಚರ್ಚ್ ಇದು ಮಾತ್ರ. ಅಲ್ಲಿ ಮುಂದೆ ನಾವು ಹೋಗುವಾಗ ಇಲ್ಲಿ ಯಾವುದೇ ಗಾಡಿಗಳಿಗೆ ಪಾರ್ಕಿಂಗ್ ದುಡ್ಡಿಲ್ಲ. ನೀವೆಲ್ಲೇ ಹೋಗಿ ಫಾಲ್ಸ್ ನೋಡಲಿಕ್ಕಾಯ್ತು, ಎಲ್ಲರ ಹೋಗಿ ಅಲ್ಲಿ ಮಿನಿಮಮ್ಮು ಗಾಡಿಗಳಿಗಂತಲೇ ಪಾರ್ಕಿಂಗ್ ಕೂಡ ದುಡ್ಡಿರುತ್ತೆ. ಆದರೆ ಇಲ್ಲಿ ಗಗನಚುಕ್ಕಿಯಲ್ಲಿ ಯಾವುದೇ ಕೂಡ ಎಂಟ್ರಿ ಫೀಸ್ ಇಲ್ಲ, ಫ್ರೀ ಗಗನಚುಕ್ಕಿ ಫಾಲ್ಸ್ ನೋಡಲಿಕ್ಕೆ. ನಾವು ಹೋದಾಗ ಸಂಡೇ ಹೋಗಿದ್ವಿ, ತುಂಬಾ ಜನ ಇತ್ತು. ವೀಕೆಂಡಲ್ಲಿ ಮಾತ್ರ ಹೆವಿ ಜನ ಇರ್ತಾರೆ, ತುಂಬ ಖುಷಿ ಅನಿಸುತ್ತೆ. ನೀವು ನೋಡ್ಬೋದು ರೈಟ್ ಸೈಡಲ್ಲೆಲ್ಲ ಅಲ್ಲಿ ಪಾರ್ಕಿಂಗು 2 ವೀಲರ್ ಮತ್ತು 4 ವೀಲರಿಗೆ. ಮತ್ತು ನಾವು ಬೈಕ್ ಪಾರ್ಕ್ ಮಾಡಿ ಇಲ್ಲಿಂದ 100 ಮೀಟರ್ ನಡಿಬೇಕು, ವಾಕ್ ಮಾಡ್ಕೊಂಡು ಹೋಗಬೇಕು. ಸುಮಾರು ಜನ ನೋಡ್ಬಿಟ್ಟೆಲ್ಲ ವಾಪಸ್ ಬರ್ತಾಯಿದ್ರು. ನಾವೆಲ್ಲ ಕೇಳ್ತಾಯಿದ್ವಿ ಜನ ಇನ್ನೂ ಎಷ್ಟು ದೂರ ಐತೆ ಅಂತ. ಅವ್ರು ಹೇಳೋದು 100 ಮೀಟ್ರ್ ದೂರ ಇದೆ ಅಂತಂದು. ಅಂದರೆ ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು. ಅಲ್ಲಿ ಪ್ರತಿಯೊಂದು ಐಟಮ್ ಕೂಡ ತುಂಬಾ ಎಕ್ಸ್ಪೆನ್ಸಿವ್. ಹಾಗೆ ಇಲ್ಲಿಂದ ನಾವು 10 ಮೀಟರ್ ಇದೆ. ಅಂದರೆ ಇಲ್ಲಿ ಕುದುರೆಗಳು ಸಹ ಉಂಟು. ಒಂದು ರೌಂಡಿಗೆ 100 ರುಪೀಸ್ ತೊಗೊಳ್ತಾರೆ. ಹಾಗೆ ಇಲ್ಲಿ ನಾವು ಒಂದು ಕಬ್ಬಿನ ಜ್ಯೂಸ್ ಕುಡಿದಿದ್ದಕ್ಕೆ 30 ರೂಪಾಯಿ, ಹೊರಗಡೆ ಆದರೆ 20 ರುಪೀಸ್ ಇರುತ್ತೆ. ಅಂದರೆ ಪಾಪ ಅವ್ರು ಅಲ್ಲಿಂದ ತೊಗೊಂಬಂದು ಸ್ವಲ್ಪ ಒಂದು 10 ರುಪೀಸ್ ಲಾಭ ಮಾಡ್ತಾರೆ, ಕಷ್ಟಪಡ್ತಾ ಇರ್ತಾರಲ್ಲ ಹಾಗೆ. ಹಾಗೆ ವೀಕೆಂಡಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಜನ ಇರ್ತಾರೆ, ಭಾನುವಾರ ಶನಿವಾರ ಮಾತ್ರ. ಅಲ್ಲಿ ಕಾಣ್ತಿದೆಯಲ್ಲ ದೂರದಲ್ಲಿ, ಅದು ಅಲ್ಲಿ ಈಗ ಹೊಸ್ದಾಗೆಲ್ಲ ಮಾಡಿದರೆ, ಮೊದಲಾದರೆ ನೀರು ತನಕ ಹೋಗೋದಿತ್ತು, ಈಗ ಹಾಗೇನಿಲ್ಲ. ಈಗೆಲ್ಲ ಹೊಸದಾಗಿ ಮೆಟ್ಟಿಲೆಲ್ಲ ಕಟ್ಟಿ ಮತ್ತು ಸೈಡ್ಗೆಲ್ಲ ಕಂಬಿಗಳನ್ನೆಲ್ಲ ಕಟ್ಟಿದ್ದಾರೆ. ಹಾಗೆ ನೀವು ಅಲ್ಲಿ ನೋಡ್ಬೋದು. ನಾನು ಕೂಡ ಫಸ್ಟ್ ಟೈಮ್ ಗಗನಚುಕ್ಕಿ ನೋಡ್ತಾ ಇರೋದು. ನಿಮಗೆ ಕಾಣ್ತಿದೆ ಅಲ್ಲಿ ಗಗನಚುಕ್ಕಿ ಫಾಲ್ಸು. ನಾನು ನೋಡಿ ತುಂಬಾ ಖುಷಿ ಅನಿಸುತ್ತೆ. ಆದರೆ ಮಾತ್ರ ಇಲ್ಲಿ ಸಿಕ್ಕಾಪಟ್ಟೆ ಕೋತಿಗಳು, ಇಲ್ಲಿ ಏನಾದರೂ ಕೂಡ ತೊಗೊಂಡ್ರೆ ಸಡನ್ಲಿ ಕಸ್ಕೊಳ್ತವೆ. ನೀವು ನೋಡ್ಬೋದು ಗಗನಚುಕ್ಕಿ ಫಾಲ್ಸ್. ನಾನು ಆವಾಗಲೇ ಹೇಳಿದೆ, ಪಾಪ ಒಂದು ಸಣ್ಣ ಪಾಪು ಮೆಕ್ಕೆಜೋಳ ತೊಗೊಂಡು ತಿಂತಾಯಿತ್ತು, ಆದರೆ ಸಡನ್ಲಿ ಕೋತಿ ಬಂದು ಕಸ್ಕೊಂಡು ತಿಂತಾಯಿದೆ, ನೀವು ನೋಡ್ಬೋದು. ಹಾಗೆ ನಾನು ಮದುವೆ ಆದ ಹೊಸ ದಿನದಲ್ಲಿ ಹೋಗಿದ್ದು. ಹಾಗೆ ನನ್ನ ಹೆಂಡತಿ ಊರು ಅಲ್ಲೇ ಗಗನಚುಕ್ಕಿ, ಅವ್ರು ಹುಟ್ಟು ಬೆಳೆದಿದ್ದೆಲ್ಲ ಅಲ್ಲೇ. ಹಾಗೆ ಇಲ್ಲಿ ಯಾವುದೇ ಪ್ಯಾಸ್ಟಿಕ್ಗಳನ್ನು ಮಾರೋ ಹಾಗಿಲ್ಲ, ಪ್ಲಾಸ್ಟಿಕ್ ಕೂಡ ಬಿಸೋ ಹಾಗಿಲ್ಲ, ಅಲ್ಲಿ ಕಾನೂನುಬದ್ಧವಾಗಿದೆ. ಹಾಗೆ ಈಗ ನೋಡ್ಬೋದು ನಾವು ಗಗನಚುಕ್ಕಿ ಫಾಲ್ಸ್ ಕೆಳಗಡೆ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ ಸ್ಟೆಪ್ಸಲ್ಲಿ. ಸಿಕ್ಕಾಪಟ್ಟೆ ಜನ ಮಾತ್ರ. ನೀವು ನೋಡ್ಬೋದು ಅಲ್ಲಿ ದೂರದಲ್ಲಿ ಕಾಣ್ತಿದೆಯಲ್ಲ.
ನನಗೆ ಮಾತ್ರ ತುಂಬಾ ಖುಷಿ ಅನ್ನಿಸ್ತು. ಅಂದರೆ ನಾವು ಜೋಗ್ ಫಾಲ್ಸ್ ನೋಡಿ ತುಂಬಾ ಎಂಜಾಯ್ಮೆಂಟಲ್ಲಿ, ಆದರೆ ಗಗನಚುಕ್ಕಿ ಫಾಲ್ಸ್ ಇರೋದು ನನಗೆ ಗೊತ್ತೇ ಇದ್ದಿದ್ದಿಲ್ಲ. ಹಾಗೆ ನೀವು ನೋಡ್ಬೋದು, ಈ ಫಾಲ್ಸಲ್ಲಿ ಕೂಡ ಸುಮಾರು ಮೂವಿಗಳೆಲ್ಲ ಆಗಿದೆ. ಕನ್ನಡ, ತೆಲುಗು, ತಮಿಳು. ಹಾಗೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸರ್ ಮೂವಿ ಕೂಡ ಇಲ್ಲೇ ಆಗಿರೋದು. ನೀವು ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂದರೆ ಅಲ್ಲಿ ಕಾರ್ ಇಡ್ಲಿಕ್ಕೆ ಕೂಡ ಅಷ್ಟು ಜಾಗ ಇಲ್ಲ ಚೂರು ಕೂಡ, ಅಷ್ಟೊಂದು ಜನ ಅಂದರೆ ಜನ. ನೀವು ನೋಡ್ಬೋದು ಇಲ್ಲಿಗೆ ಫಾಲ್ಸ್ ಅನ್ನೋದು ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನಾನು ಮೇಲೆ ಹೋಗ್ತಾ ಇದ್ದೀನಿ. ಮೇಲೆ ಹೋಗಿ ನಾವು ಮೆಕ್ಕೆಜೋಳ ತಿನ್ನಬೇಕಂತ ಅಂದ್ಕೊಂಡು ಒಂದು ಮೆಕ್ಕೆಜೋಳ ಕೇಳಿದ್ರಿಗೆ 50 ರೂಪಾಯಿ. ನಮ್ಮ ಊರು ಸೈಡೆಲ್ಲ ಬಂದರೆ ಫ್ರೀ ತಿನ್ಬೋದು. ಅಂದರೆ ಇಲ್ಲಿ ನಮ್ಮ ಪ್ರವಾಸ ಬಂದಿರುವಂಥ ಜನಗಳಿಗೆ ಕೊಡಲೇಬೇಕಂದ್ರೆ ಕಷ್ಟಪಟ್ಟು ಒಂದು ವ್ಯಾಪಾರ ಮಾಡ್ತಿರ್ತಾರಲ್ಲ, ಅದು ತೊಗೊಳ್ಬೇಕು. ಹಾಗೆ ಇದು ನನ್ನ ಫ್ಯಾಮಿಲಿ ಕೂಡ. ಹಾಗೆ ನಾನು ನನ್ನ ಹೆಂಡತಿ ಒಂದು ತೊಗೊಂಡು ಅದರಲ್ಲಿ ಎರಡು ಭಾಗ ಮಾಡಿಕೊಂಡು, ಅಂದರೆ ತುಂಬ ಬಿಸಿ ಬಿಸಿ ಇರುತ್ತೆ, ಒಳ್ಳೆ ಇರುತ್ತೆ. ಅದು ಬಿಸಿ ಮಾಡ್ಕೊಂಡು ಕುದಿಸ್ಕೊಂಡು ಅದಕ್ಕೆ ಸ್ವಲ್ಪ ಖಾರ ಪುಡಿ ಮತ್ತು ನಿಂಬೆಹಣ್ಣು ಹಾಕಿದರೆ ಮಾತ್ರ ಒಳ್ಳೆ ಟೇಸ್ಟ್, ತುಂಬಾ ಖುಷಿ ಅನ್ನಿಸ್ತು ನಮಗೆಲ್ಲ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, Sam_ Kannadiga ಚಾನಲ್ನ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋದಲ್ಲಿ ನಾನು ತಪ್ಪಾಗಿ ಏನಾದರೂ ಮಾತಾಡಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿ ಸಮೇತ ಒಂದು ಟೈಮ್ ಕರ್ಕೊಂಡೋಗಿ ಗಗನಚುಕ್ಕಿ ಫಾಲ್ಸ್ ನೋಡಿ, ಒಳ್ಳೆ ಇದೆ. ಯಾವುದೇ ಎಂಟ್ರಿ ಫೀಸ್ ಇಲ್ಲ, ಒಳ್ಳೆ ಎಂಜಾಯ್ ಮಾಡ್ಬೋದು. ಖುಷಿ ಆಯಿತು ನಮಗೆ ಮಾತ್ರ, ತುಂಬಾ ಖುಷಿ ಆಯಿತು. Okay, love you all. Next ವಿಡಿಯೋದಲ್ಲಿ ಸಿಗುವ. ಬಾಯ್.